ಸೊ ದಿಸ್ ಇಸ್ ಡಿವೈಡಿಂಗ್ ಲೈನ್ ಹೂ ಇಸ್ ಪ್ರೌಡ್ ಹೂ ಇಸ್ ಹಂಬಲ್ ಇದು ಇಲ್ಲಿ ವ್ಯತ್ಯ ಪ್ರತ್ಯೇಕ ಮಾಡುವಂಥ ದಾರಿ ಯಾವುದು ಅಂದರೆ ಯಾರು ದೀನರು ಯಾರು ಅಹಂಕಾರಿಗಳು ಓವರ್ ಅ ಪೀರಿಯಡ್ ಆಫ್ ಟೈಮ್ ಗಾಡ್ ಗೆಟ್ಸ್ ಪೀಪಲ್ ಸಮ ಕಾಲಾಂತರದಲ್ಲಿ ದೇವರು ಅಹಂಕಾರಿಯನ್ನು ದೂರ ಹೇಳ್ಬಿಡ್ತಾರೆ ಹಿ ಯುನೈಟ್ಸ್ ದ ಹಂಬಲ್ ಪೀಪಲ್ ಟುಗೆದರ್ ಟು ಮೇಕ್ ಅ ಚರ್ಚ್ ಸೊ ಆ ಒಂದು ದೀನರನ್ನು ಒಂದು ಗೂಡಿಸ್ತಾನೆ ಅದನ್ನು ಸಭೆಯಾಗಿ ಚರ್ಚ್ ಡಸನ್ ಮೀನ್ ದೀಪಲ್ ಕಮ್ ಆನ್ ಸಂಡೇ ಮೀನಿಂಗ್

ದೇವರು ಅವರನ್ನ ನೋಡ್ತಾರೆ ಇನ್ ಗಾಡ್ಸ್ ಐಸ್ ದೋಸ್ ಆರ್ ದ ಚರ್ಚ್ ದೇವರ ದೃಷ್ಟಿಯಲ್ಲಿ ಅವರು ಸಭೆಯಾಗಿರ್ತಾರೆ ಸೋ ಇನ್ ದ ಮಿಡ್ಸ್ಟ್ ಆಫ್ ವಾಟ್ ವಿ ಕಾಲ್ ದ ಚರ್ಚ್ ಗಾಡ್ ಸೀಸ್ ದ ರಿಯಲ್ ಚರ್ಚ್ ಇನ್ ಸೈಡ್ ದಟ್ ನಾವು ಸಭೆ ಅಂತ ಕರೆಯೋ ದೊಡ್ಡ ಗುಂಪಿನಲ್ಲಿ ದೇವರು ಒಂದು ಚಿಕ್ಕ ಸಭೆಯನ್ನು ನೋಡ್ತಾರೆ ದೀನರಾಗಿ ಯು ನೋ ಲೈಕ್ ಇನ್ ದೀಸ್ ಗೋಲ್ಡ್ ಮೈನ್ಸ್ ಲೈಕ್ ಇನ್ ಕೋಲಾರ್ ದರ್ ಇಸ್ ಅ ಗೋಲ್ಡ್ ಮೈನ್ ಕೋಲಾರದಲ್ಲಿ ಒಂದು ಚಿನ್ನದ ಗಣಿ ಇದೆ ಇಸ್ more than 5000, 10000 feet in the ground. they go and dig it up. And what they dig up is not all gold. there's mud and uh, so many other metals and all that. in the middle there'll be some gold. but it's inside this big lump. so, so this lump is what we call the church.

ಇವರು ಬಹಳ ಒಳ್ಳೆ ಜನರು ನಮಗೆ ಸಹಾಯ ಮಾಡ್ತಾರೆ ಅಂತ ಬರ್ತಾರೆ ಮಡ್ ಮಡ್ ಇಸ್ ಆಲ್ ಅದೆಲ್ಲ ಮಣ್ಣು ಬಟ್ ಇನ್ ದ ಮಿಡಲ್ ಆಫ್ ದಟ್ ಅದರ ಮಧ್ಯದಲ್ಲಿ ಬಿ ಲಿಟಲ್ ಬಿಟ್ ಆಫ್ ಗೋಲ್ಡ್ ಅದರ ಮಧ್ಯದ ಸ್ವಲ್ಪ ಬಂಗಾರ ಇರುತ್ತೆ ದಟ್ ಇಸ್ ದ ರಿಯಲ್ ಚರ್ಚ್ ಇನ್ ಗಾಡ್ಸ್ ಐಸ್ ದೇವರ ದೃಷ್ಟಿನಲ್ಲಿ ಅದು ನಿಜವಾದ ಸಭೆ ಅಂಡ್ ಐ ಫೈಂಡ್ ಇನ್ ಆಲ್ ಆಫ್ आवर ಸಿಎಫ್ಸಿ ಚರ್ಚಸ್ ನಾನು ಎಲ್ಲಾ ಸಿಎಫ್ಸಿ ಸಭೆಗಳಲ್ಲಿ ನೋಡ್ತೀನಿ ದೇರ್ ಇಸ್ ಅ ಲಾಟ್ ಆಫ್ ಮಡ್ ಅಂಡ್ ಅ ಲಿಟಲ್ ಬಿಟ್ ಆಫ್ ಬಹಳಷ್ಟು ಮಣ್ಣು ಇರುತ್ತೆ ಸ್ವಲ್ಪ ಬಂಗಾರ ಇರುತ್ತೆ

ಹತ್ತನೇ ವಚನ ದಿಸ್ ಚರ್ಚ್ ದೇವರು ನಮ್ಮ ಕರ್ತನಾದ ಯೇಸುವಿನಲ್ಲಿ ಅನಾದಿ ಕಾಲದಿಂದಲೂ ಮಾಡಿದ ಸಂಕಲ್ಪದ ಮೇರೆಗೆ ನಾನಾ ವಿಧವಾದ ಜ್ಞಾನವು ಪರಲೋಕದಲ್ಲಿ ರಾಜ್ಯತ್ವಗಳಿಗೂ ಅಧಿಕಾರಿಗಳಿಗೂ ಈಗ ಕ್ರೈಸ್ತ ಸಭೆಯ ಮೂಲಕ ಗೊತ್ತಾಗಬೇಕು ದ ಚರ್ಚ್ ಕ್ರೈಸ್ತ ಸಭೆಯ ಮೂಲಕ ವಿಚ್ ಇಸ್ ದಿಸ್ ಚರ್ಚ್ ಇದು ಯಾವ ಸಭೆ inside it ಇಲ್ಲಿ ದೊಡ್ಡ ಮಣ್ಣಿನ ಗಡ್ಡೆ ಅಲ್ಲ ಅದ್ರ ಒಳಗಡೆ ಇರೋ ಬಂಗಾರ ವೈ feet and ಗೋ ಡೌನ್ ಟೆನ್ mud ಅವರು ಅಷ್ಟು ಒಳಗಡೆ ಹೋಗಿ ಹೋಗಿ ಆ ಒಂದು ಗದ್ದೆ ಗಡ್ಡೆನ ಯಾಕೆ ತಗೊಂಡ್ ಬರ್ತಾರೆ ಮಣ್ಣು ಇನ್ because they know in the middle of this mud there's a little bit of gold and that is why God gathers all these people to the church because in the middle of it he finds some really humble brothers and sisters see now in CFC Bangalore we have got about including children about 400 people who meet on Sundays CFC you think they're all gold? ಅವರು ಎಲ್ಲ ಬಂಗಾರನ ಐ ಡೋಂಟ್ ಥಿಂಕ್ ಸೋ ನಾನು ಆಗಿ ಯೋಚನೆ ಮಾಡಲ್ಲ ಐ ಸಿ ಮೋಸ್ಟ್ ಆಫ್ ದಮ್ ಆರ್ ನಾಟ್ ರಿಯಲಿ ಸೀರಿಯಸ್ ಅಬೌಟ್ ಫಾಲೋಯಿಂಗ್ ಜೀಸಸ್ ಎಸ್ ಡಿಸೈಪಲ್ಸ್ ನಾನು ನೋಡ್ತೀನಿ ಅದರಲ್ಲಿ ಬಹಳಷ್ಟು ಜನ ಯೇಸುವಿನ ಹಿಂಬಾಲಿಸೋದ್ರಲ್ಲಿ ಶಿಷ್ಯರಾಗೋದ್ರಲ್ಲಿ ಗಂಭೀರವಾಗಿ ಸೆಲ್ಫ್ ಐ ಕ್ಯಾನ್ ಸೀ ದಟ್ ನಾನು ನೋಡ್ತೀನಿ ಅವರು ದೀನರಾಗ್ತಾ ಇಲ್ಲ ಐ ಕ್ಯಾನ್ ಸೀ ಪ್ರೈಡ್ ಇನ್ देयर ಐಸ್ ಅವರ ಕಣ್ಣಿನಲ್ಲಿ ನಾನು ಅಹಂಕಾರವನ್ನ ನೋಡ್ತೀನಿ ದೇ ಡೋಂಟ್ ಸಿ ಇಟ್ देम ಸೆಲ್ಫ್ ಅವರಿಗೆ ಅದ ಕಾಣಿಸಲ್ಲ ಬಟ್ ಯು ನೋ ಇಫ್ ಯು ಕೀಪ್ ಆನ್ ಥಿಂಕಿಂಗ್ ಹೈ ಥಾಟ್ಸ್ ಅಬೌಟ್ ಯುವರ್ ಸೆಲ್ಫ್ ಫೈನಲಿ ದಿ ಪ್ರೈಡ್ ವಿಲ್ ಕಮ್ ಇನ್ ಯುವರ್ ಐಸ್ ನೀವು ನಿಮ್ಮ ಬಗ್ಗೆ ಹೆಚ್ಚಿನ ಯೋಚನೆ ಮಾಡ್ತಾ ಇದ್ರೆ ಅಹಂಕಾರದ ಯೋಚನೆಗಳು ಮಾಡ್ತಾ ಇದ್ರೆ ಅದು ಕಣ್ಣಿನಲ್ಲಿ ಬರುತ್ತೆ ಐ ಟ್ ನೋ ಯು ನೋ ದಟ್ ನಿಮಗೆ ಅದು ಗೊತ್ತಿದೆಯೋ ಗೊತ್ತಿಲ್ಲ ಫಾರ್ ಎಕ್ಸಾಂಪಲ್ ಇಫ್ ಯು ಕೀಪ್ ಆನ್ ಲಾಸ್ಟಿಂಗ್ ಆಫ್ಟರ್ ವುಮೆನ್ ನೀವು ಹೆಣ್ಣನ್ನು ಮೋಯಿಸ್ತಾ ಇದ್ರೆ ನೀವು ಆಫ್ಟರ್ ಸಮ್ ಟೈಮ್ ಕೆಲ ಸಮಯದ ನಂತರ ಯುವರ್ ಐಸ್ ವಿಲ್ ಬಿಕಮ್ ಇಂಪ್ಯೂರ್ ನಿಮ್ಮ ಕಣ್ಣು ಅಶುದ್ಧವಾಗುತ್ತೆ ಆ್ಯಂಡ್ ಸ್ಪಿರಿಚುಲಿ ಮೈಂಡೆಡ್ ಮ್ಯಾನ್ ಕ್ಯಾನ್ ಸಿ ಇನ್ ಯೋರ್ ಐಸ್ ಆತ್ಮಿಕ ಯು ಆರ್ ನಾಟ್ ಅ ಪ್ಯೂರ್ ಪರ್ಸನ್ ಆತ್ಮೀಕ ಮನಸ್ಸುಳ್ಳವ ಮನುಷ್ಯನು ನಿಮ್ಮ ಕಣ್ಣನ್ನು ನೋಡಿ ಹೇಳ್ಬೋದು ನೀವು ಶುದ್ಧನಲ್ಲ ಅಂತ ಯುನೋ ಈವನ್ ಬಿಲೀವರ್ಸ್ ವಿಶ್ವಾಸಿಗಳಲ್ಲಿ ಕೂಡ ಟೈಮ್ಸ್ ಐ ಸಿ ಸಮ್ ಪೀಪಲ್ ಆ್ಯಂಡ್ ಐ ಕ್ಯಾನ್ ಸೆನ್ಸ್ ದಿಸ್ ಪರ್ಸನ್ ಇಸ್ ನಾಟ್ ಪ್ಯೂರ್ ನಾನು ಕೆಲವು ವಿಶ್ವಾಸಿಗಳನ್ನು ನೋಡಿ ನನಗೆ ಗೊತ್ತಾಗುತ್ತೆ ಈತ ಶುದ್ಧನ ಅಲ್ಲ ಅಂತ ಐ ಸಿ ಸಮ್ ಸಿಸ್ಟರ್ಸ್ ನಾನು ಕೆಲವು ಸಹೋದರಿಯರನ್ನ ನೋಡ್ತೇನೆ ಕಣ್ಣಿನಲ್ಲಿ ನಾನು ನಾನು ಸಿ ಪೀಟರ್ ಆಲ್ಸೋ ಕುಡ್ ಮೀ ಮಾತ್ರ ಅಲ್ಲ ಪೇತ್ರನು ಕೂಡ ಹಾಗೆ ಸಿ ಸೆಕೆಂಡ್ ಪೀರಿಯಡ್ ಚಾಪ್ಟರ್ ಟು ಎರಡು ಪೇತ್ರ ಎರಡನೇ ಅಧ್ಯಾಯನ ನೋಡೋಣ ಟಾಕ್ಸ್ ಅಬೌಟ್ ಸರ್ಟನ್ ಪೀಪಲ್ ಇಲ್ಲಿ ಕೆಲ ಜನಗಳ ವಿಷಯವಾಗಿ ಪೇತ್ರನ್ನು ಕಮ್ ಟು ದ ಚರ್ಚ್ ಅವರು ಸಭೆಗೆ ಬರ್ತಾರೆ ದೇ ಈವನ್ ಪ್ರೀಚ್ ಇನ್ ದ ಚರ್ಚ್

ಯಾ ಬಟ್ ಇಫ್ ಯು ಕೀಪ್ ಆನ್ ಥಿಂಕಿಂಗ್ ಇನ್ ದ ಮೈಂಡ್ ಇಟ್ ಅಫೆಕ್ಟ್ ಯೋರ್ ಐಸ್ ನೀವು ಮನಸ್ಸಿನಲ್ಲಿ ಅದರ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಕಣ್ಣಿಗೆ ಪರಿಣಾಮವನ್ನು ಹಾಗೆ ದೇವರು ನಮ್ಮನ್ನು ಮಾಡಿ ಕೀಪ್ ಆನ್ ಲಾಸ್ಟಿಂಗ್ ಆಫ್ಟರ್ ಆಫ್ಟರ್ ವಿಮೆನ್ ಐಸ್ ಅದರ್ ಪೀಪಲ್ ದೇ ಆರ್ ಮಾಡ್ತಾರೆ ಸೊ ಯಾರು ಆತ್ಮೀಕರಾಗಿರ್ತಾರೋ ಅವರಿಗೆ ಗೊತ್ತಾಗುತ್ತೆ ನಿಮ್ಮ ಮನಸ್ಸಿನಲ್ಲಿ ಆ ಒಂದು ಮೋಹದ ಯೋಚನೆಗಳನ್ನು ಮಾಡ್ತಾ ಇದ್ರೆ ಕಣ್ಣಿನಲ್ಲಿ ಬರುತ್ತೆ ಯು ಮೆ ನಾಟ್ ರಿಯಲೈಸ್ ಇಟ್ ಯಾವ್ ನಿಮಗೆ ಅದು ಗೊತ್ತಾಗದೇ ಇರ್ಬೋದು ನಿಮಗೆ ಬಟ್ ಇಟ್ ಅಫೆಕ್ಟ್ಸ್ ಯುವರ್ ಐಸ್ ಆದರೆ ನಿಮ್ಮ ಕಣ್ಣಿಗೆ ಅದು ಪರಿಣಾಮ ಪರ್ಸನ್ ಒಬ್ಬ ಯವನಸ್ಥನಾಗಲಿ ಐ ಕ್ಯಾನ್ ಟೆಲ್ ಯು ಯು ಕೀಪ್ ಆನ್ ಲಾಸ್ಟಿಂಗ್ ಆಫ್ಟರ್ ವುಮೆನ್ ನೋ ಬಡಿ ಮೆ ನೋ ಇಟ್ ಬಟ್ ಯುವರ್ ಐಸ್ ವಿಲ್ ನೋ ಇಟ್ ನೀವು ಹಾಗೆ ಹೆಣ್ಣನ್ನು ನೋಡಿ ಮೋಯಿಸ್ತಾ ಇದ್ರೆ ನಿಮ್ಗೆ ಯಾರಿಗೂ ಗೊತ್ತಾಗಲ್ಲ ಅದು ನಿಮ್ಮ ಕಣ್ಣಲ್ಲಿ ಬರುತ್ತೆ ಆ್ಯಂಡ್ ಇಟ್ ವಿಲ್ ಬಿಕಮ್ ಮ್ಯಾನಿಫೆಸ್ಟ್ ಇನ್ ಯುವರ್ ಐಸ್ ನಿಮ್ಮ ಕಣ್ಣಿನಲ್ಲಿ ಅದು ತೋರಿಸಲ್ಪಡುತ್ತೆ ಸೇಮ್ ವೇ ವಿತ್ ಪ್ರೈಡ್ ಹಾಗೆ ಅಹಂಕಾರ ಕೂಡ ಸಿ ಪ್ರಾವರ್ಬ್ಸ್ ಇನ್ ಚಾಪ್ಟರ್ ಸಿಕ್ಸ್ ಜ್ಞಾನೋಕ್ತಿ ಆರನೇ ವಚನ ಅಧ್ಯಾಯ ನೋಡ್ಕೊಳ್ಳೋಣ ವರ್ಸ್ ಸಿಕ್ಸ್ಟೀನ್ ಹದಿನಾರನೇ ವಚನ ಇಟ್ ಸೇಸ್ ದರ್ ಆರ್ ಸೆವೆನ್ ಥಿಂಗ್ಸ್ ವಿಚ್ ಆರ್ ಅನ್ ಅಬಾಮಿನೇಷನ್ ಟು ಗಾಡ್ ಸೊ ಇಲ್ಲಿ ಏಳು ಆತನಿಗೆ ಅಹಸ್ಯ ಅಸಹ್ಯವಾದದ್ದು ಅಂತ ಹೇಳಿ ಸೆವೆನ್ ಥಿಂಗ್ಸ್ ದಟ್ ಗಾಡ್ ಥಿಂಗ್ಸ್ ಇಸ್ ಟೆರಬಲ್ ಹಿ ಹೇಟ್ಸ್ ದಮ್ ಏಳು ವಿಷಯಗಳು ದೇವರಿಗೆ ಅಸಹ್ಯವಾದದ್ದು ಹಾಗೆ ಮಾಡ್ತಾರೆ ವಾಟ್ ಇಸ್ ನಂಬರ್ ಒನ್ ಅಮಂಗ್ ದಮ್ ಅದರಲ್ಲಿ ಮೊದಲನೇದು ಯಾವುದು ವರ್ಸ್ ಸೆವೆಂಟೀನ್ ಹದಿನೇಳನೇ ಅಧ್ಯಾಯ ವಚನದಲ್ಲಿ ಪ್ರೌಡ್ Eyes, hemmed meya karnu. You see I thought pride is in the heart. Nan an konde rudyya nado hankara nado rudiya dalile But if you keep on thinking pride in your heart, it'll finally come into your eyes. Rudiya dalile ahankara the baggy yoshne adu khandi nali So these are two things I I find it quite easy now to find in people. Na nenge idu bahada sulubu vagi yera do vishegalada manushne lele khandi yado sa I can say this man is not pure. ನನಗೆ ಗೊತ್ತಾಗುತ್ತೆ ನಾನು ಹೇಳ್ತೀನಿ ಈ ಮನುಷ್ಯ ಶುದ್ಧನಿಲ್ಲ ದಿಸ್ ಸಿಸ್ಟರ್ ಇಸ್ ನಾಟ್ ಪ್ಯೂರ್ ಈ ಸಹೋದರಿ ಶುದ್ಧಳಿಲ್ಲ ದಿಸ್ ಮ್ಯಾನ್ ಇಸ್ ಪ್ರೌಡ್ ಈ ಮನುಷ್ಯ ಅಹಂಕಾರದ ಐ ಕ್ಯಾನ್ ಸಿ ಇಟ್ ಇನ್ ಇಸ್ ಐ ಅವನ ಕಣ್ಣಿನಲ್ಲೇ ಅಹಂಕಾರ ಇದೆ ಅಂಡ್ ಯೂಶಲಿ ಐ ಅವಾಯ್ಡ್ ಸಚ್ ಪೀಪಲ್ ನಾನು ಯಾವಾಗಲೂ ಅವ್ರನ್ನ ಅವರಿಂದ ದೂರ ಇರ್ತೀನಿ ಐ ಸಿ ಹಲೋ ದ ಲಾರ್ಡ್ ಗುಡ್ ಬೈ ನಾನು ಹಲೋ ಅಂತ ಹೇಳ್ತೀನಿ ಅವರಿಗೆ

ಬಹಳಷ್ಟು ಸಮಯ ಅವರು ಹೆಣ್ಣನ್ನು ಮೋಹಿಸ್ತಾ ಇರ್ತಾರೆ ಅದರಿಂದ ಮನಸ್ಸಂತರ ಪಡ್ತಾ ಇದೆ ಸಿಂಗಲ್ ಪೀಪಲ್ ಅಂಡ್ ಮ್ಯಾರಿಡ್ ಪೀಪಲ್ ಒಬ್ಬಂಟಿಗರು ಮತ್ತು ಮದುವೆ ಆದವರು ಗಾಡ್ ಇಸ್ ಫರ್ ಗಿವನ್ ದೆಮ್ ಬಟ್ ದಿ ಟೇಕ್ ಅಡ್ವಾಂಟೇಜ್ ಆಫ್ ಗಾಡ್ಸ್ ಫರ್ ಗಿವ್ನೆಸ್ ದೇವರು ಕ್ಷಮಿಸಿದ್ದಾರೆ ಆದರೆ ದೇವರ ಕ್ಷಮೆಯ ಒಂದು ಲಾಭ ಪಡ್ಕೊಂಡು ಗಾಡ್ ಇಸ್ ಫರ್ ಗಿವನ್ ದಮ್ ಟೆರಬಲ್ ಸಿನ್ಸ್ ಬಟ್ ದಿ ಜಸ್ಟ್ ಟೇಕ್ ಅಡ್ವಾಂಟೇಜ್ ಆಫ್ ಗಾಡ್ಸ್ ಫರ್ ಗಿವ್ನೆಸ್ ಸೊ ದೇವರು ಎಂತ ಪಾಪಗಳನ್ನು ಕ್ಷಮಿಸಿದ್ದಾರೆ ಆದರೂ ಅದರ ದುರ್ಲಾಭ ಪಡ್ಕೊಳ್ತಾ ಇದ್ದಾರೆ ಅವರು ಸೇಮ್ ವಿತ್ ಪ್ರೌಡ್ ಪೀಪಲ್ ಅಹಂಕಾರಿಗಳ ವಿಷಯದಲ್ಲೂ ಸೊ ವಿ ಆಫ್ಟರ್ ಹ್ಯೂಮಿಲಿಟಿ ನಾವು ತಗ್ಗಿಸಿಕೊಳ್ಳೋದನ್ನ ಪ್ರಯಾಸ ಪಡಬೇಕು ನಾನು ಬಹಳಷ್ಟು ಹಿರಿಯ ಹಿರಿಯರಿಗೆ ನಮ್ಮ ಸಭೆಯಲ್ಲಿ ಹೇಳಿದ್ದೀನಿ ನೀವು ಬಹಳ ಅಂಕಾರಿಯಾಗಿ ಪ್ರಾಬ್ಲಮ್ಸ್ ಇನ್ ಚರ್ಚ್ ನಿನ್ನ ಸಭೆಯಲ್ಲಿ ಇರೋ ಸಮಸ್ಯೆ ಇದೆ ಅಂತ

that is how it is in every church god will preserve a church where the leadership is in the hands of humble people so and who are trying to keep themselves pure in their heart